ಗುರುಜಿಗೆ ಏನ್ ಬ್ಯಾಡ್ರ ಕರೆ ಅಂತ ಅವ್ರು ಬಿಡ್ಲಿಲ್ಲ, ಒಟ್ಟು ನಮ್ಮ ತಗೊಂಡ ಬಂದ್ರ ಅವ್ರು ಲಾಸ್ಟ. ಎಲ್ಲರಿಗೂ ಗುರು ಪೌರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ನಾ ಗುರುಜಿಗೆ ಭಾಳ ದಿವಸದಿಂದ ಒಂದು ಮಾತು ಹೇಳ್ತೀನಿ. ನಮ್ದು ಅವ್ರದ್ದು ಫಸ್ಟ್ ಪರಿಚಯ ಇಲ್ಲ ಆಗೈತೆ. ನಮ್ಮ ಅಣ್ಣಯ್ಯ ನನ್ನ ಜೊತೆ ಇದ್ದಾಗಿಂದ ಅವ್ರದ್ದೊಂದು ಸ್ವಲ್ಪ ಬ್ಯಾಂಕದ ಕೆಲಸದಿಂದ ನಮ್ಮ ಪರಿಚಯ ಆದದ್ದು ಅದು. ಹಿಂಗ ನಮ್ದು ಪರಿಚಯ ಆಗಿ ಆಗಿ ಸ್ಟಾರ್ಟ್ ಆಗಿ ಒಂದು ದಿವಸ ಕ್ಲೋಸ್ ಆದವು. ಹಿಂಗ ಒಂದು ದಿವಸ ನಾ ಗುರು ಗುರುಜಿ ಕೂಡ ಮಾತಾಡೀನಿ. ಗುರುಜಿ ಇಲ್ರಿ, ನಂಗೆ ಇದೆಲ್ಲ ನೋಡೋಣ, ಇದ್ರ ಇದು ಪಾಠಶಾಲೆ ಇದ ಈ ಹುಡುಗರ್ದೆಲ್ಲ ಇದು ನೋಡೋಣ, ನಂಗೆ ಹೊಟ್ಟೆ ಕಿಚ್ಚು ಬಿಡತೈತ್ರಿ ಗುರುಜಿ ಅಂತ ಹೇಳೇನ್ರಿ ಅವ್ರಿಗೆ. ಯಾಕಂದ್ರ ನಾ ಇದ್ದದ ಬ್ಯಾಂಕಿಂಗ್ ಫೀಲ್ಡ್ದಾಗ ಇದು ನೋಡಿದ್ರಂದ್ರ ಹಂಗೆ ನೋಡಿದ್ರ ನಮ್ಕ ಹೆಚ್ಚು ಕಿಮ್ಮತ್ತ ನಿಮ್ಗೆ ಐತಿ. ನಾವು ಬರೀ ಹತ್ತರಿಂದ ಐದು ಗಂಟೆ ತನಕ ಅಷ್ಟ ಬ್ಯಾಂಕಿಂಗ್ ಬ್ಯಾಂಕ್ದವ್ರು ನಾವು, ನಂತರ ಇಲ್ಲ. ಬಟ್ ನಿಮ್ದು ಹಂಗಿಲ್ಲ, ನೀವು ಹರಿವತ್ತಿಂದ ರಾತ್ರಿ ಅಂದ್ರೆ ಇಪ್ಪತ್ನಾಲ್ಕು ತಾಸು ನೀವು ಪುರೋಹಿತರ, ನೀವು ಅರ್ಚಕರ, ನಿಮ್ಗೊಂದು ಕಿಮ್ಮತ್ತ ಬೇರೆ ಇರ್ತೈತಿ. ಅದ ಅದಕ್ಕೆ ನಂಗೂ ಅನಿಸ್ತಿತ್ತು, ನಾನು ಮೊದ್ಲು ಗುರೂಜಿ ಒಂಜರ ಮೊದ್ಲ ಸಿಗ್ತೀರಂದ್ರ ನಮ್ದು ದೌಡ ಪರಿಚಯ ಆಗ್ತಂದ್ರ ನಾ ಬಿ ಟೆಂತ್ ಮುಗಿಸಿ ಇಲ್ಲೇ ಬರ್ತೀನಂತ ಹಿಂಗೆ ಅನಿಸ್ತೈತಿ ನಮ್ಗೆ. ಇರ್ಲಿ ಖರೆ ಅಂದ್ರೆ ಬಿ ಅವ್ರು ನಮ್ದು ಅವ್ರದ್ದು ಆಶೀರ್ವಾದ ನಮ್ಮ ಮ್ಯಾಗ ಐತಿ. ಅಂದ್ರೂ ನಾವು ಒಂದ್ ಸ್ವಲ್ಪ ಈ ಎಲ್ಲಾ ಮಾತಾಡೋದ ಕೇಳೋದು ಎಲ್ಲಾ ಮಂತ್ರ ಅನ್ನೋದು ನೋಡಿ ನಾವು ಒಂದ್ ಸ್ವಲ್ಪ ಸ್ವಲ್ಪ ಕಲ್ತಿದ್ದೇವ್ರಿ ಗುರುಜಿಗ. ಗಾಡಿ ಪೂಜೆ ಅದು ನಾನು ಮಾಡ್ತೇನೆ ನಾ ಇವಾಗ. ಗುರುಜಿ ಮತ್ತೊಂದ್ ಇದು ಪಾಠಶಾಲೆದಿಂದ ಏನ ಇದಾಗೈತಿ ಅಂದ್ರ ನನಗ್ರಿ, ಇವರೆಲ್ಲ ಬಂದಂಗಿಂದ ಗುರುಜಿ ನಮ್ಮ ಊಟಕ್ಕೆ ಯಾರು ಕರಿವಾರ ಇಲ್ಲಿ ಯಡ್ರದಾಗ ಗುರುಜಿ ಕರಿಯಬೇಕಂದ್ರ ನಿಮ್ಗ ಪೈಲ ಇದು ಪಾಠಶಾಲೆಗೆ ಪೈಲ ಬಾ ಬಾ ಅಂದ್ರ ನಾವು ಹೋಗ್ಲಾಗ್ತಿದ್ವು, ಸಾಕಾಗ್ತಿತ್ತು ನಮ್ಗ. ಈಗ ಕರೀರ್ ಕರೀರ್ ಅಂದ್ರ ಯಾರು ನಮಗ್ ಕರ್ಯಾಕತ್ತಿಲ್ಲ, ನಮ್ಗೆ ಅದೇನ್ ಸಿಗಾಕ್ ತಯಾರಿಲ್ಲ ಈಗ. ಇರ್ಲಿ ಖರೆ. ಈಗ ಖರೆ ಸ್ವಾಮಿಗಳೆಲ್ಲ ಅಂದ್ರ ಮೊದ್ಲೆಲ್ಲ ಈಗ ಅವ್ರು ಇವ್ರು ಕೂಡಿ ಕೂಡಿ ಹೋಗ್ತಾರೆ ಬೇರೆ ಜಾತಿಯವ್ರು. ಖರೆ ಈಗ ಭಕ್ತರದು ಖರೆ ದೇವ್ರಿಗೆ ಮುಟ್ಟಾಕದೈತಿ, ಖರೆ ಜಂಗಮರ ಹೋಗಿ ಅವ್ರದ್ದು ಪ್ರಸಾದ ಮಾಡತ್ತಾರೋ ಅವ್ರದ್ದು ದೇವ್ರಿಗೆ ಮುಟ್ಟಾಕದೈತಿ. ಅದೊಂದ ಹೆಮ್ಮೆ ಅನ್ನೋದ್ರ ಗುರುಜಿ. ಆಯ್ತ್ರಿ, ಇದ ಸಾಕ್ರಿ. ಇನ್ನ ಇಷ್ಟ್ ನಮ್ಗೆ ಮಾತಾಡಕ್ ಕೊಟ್ಟದ ಗುರುಜಿಗೆ ಭಾಳ ನಾ ಧನ್ಯವಾದ ಹೇಳ್ತೀನಿ ರೀ. ಗುರುಜಿ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರ ಎಷ್ಟ್ ಹೇಳ್ರಿ ಬಿ ಕಡಿಮೆ ಐತಿ. ನಾವು ಇನ್ನ ತಕ ನಾವು ಮೊನ್ನೆ ಗುರುಗಳೇ ಅದು ನಾವು ಇಂದ ಬಂದು ಚೆನ್ನೈಗೆ ಹೋಗಿದ್ದು, ಮೊನ್ನೆ ಇಂದ ಬಂದು ಇನ್ನ ತಕ ಎಲ್ಲಾರು ಗುರುದಕ್ಷಿಣೆ ಕೊಟ್ಟದ ನೀವೆಲ್ಲರೂ ಕೇಳಿದಿರಿ. ಆದ್ರೆ ಮೊನ್ನೆ ತಿರುಪತಿಯಾಗ ಗುರುಗಳ ಶಿಷ್ಯ ದಕ್ಷಿಣೆ ಕೊಟ್ಟು ಬಂದ್ರ ಅವ್ರಿಗೆ. ಯಾಕಂದ್ರ ಅವ್ರಿನ್ನ ಕಲ್ಯಾಕತ್ತೀರ ಗುರುಜಿ. ಬಸ್ಸು ಮತ್ತೆ ಯಾರು ಶಂಕರೆ, ಹಾ, ಬಸ್ಸು ಮತ್ತು ಶಂಕರೆ. ಅಲ್ಲಿ ಶಂಕರೆ ಬಂದಿದ್ದೆ ತಿರುಪತಿಗೆ. ನಾ ಬಿ ಗುರು ಸ ಗುರುಜಿ ತೆಗೆದು ಮತ್ತೆ ಅವ್ರಿಗೆ ರೊಕ್ಕ ಕೊಟ್ರು. ನಾ ಇನ್ನ ತನಕ ಎಲ್ಲ ಕಡೆ ಗುರುದಕ್ಷಿಣೆ ಕೊಡೋದು ನೋಡಿದೇನೆ ಖರೆ, ಶಿಷ್ಯ ದಕ್ಷಿಣೆ ಕೊಡೋದು ಮೊದಲೇ ಸಲ ನೋಡಿದ ನಮ್ಮ ಶ್ರೀಶೈಲ ಗುರುಜಿ ಅವ್ರ ಕಡೆ ಹೇಳ್ತೇನು. ಇಷ್ಟು ಹೇಳಿ ನಮ್ಮ ಮಾತುಗಳನ್ನ ಮುಗಿಸ್ತೇನು. ಏನ್ರಿ ತಪ್ಪು ಮಾತಾಡ್ರೆ ಗುರುಜಿ ಮತ್ತು ನೀವು ಎಲ್ಲ ಜರ ನಮ್ಗೆ ಕ್ಷಮಿಸ್ಬಿಡ್ರಿ. ಧನ್ಯವಾದ.